ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಇಂದು ಮೈಸೂರಿನಲ್ಲಿ ಜನಾಂದೋಲನ ಸಮಾವೇಶ ಉದ್ಘಾಟನೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಹಾಗೂ ಸಚಿವರು, ಶಾಸಕರು, ಮಾಜಿ ಸಚಿವರು ಹಾಗೂ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರು, ಕಾರ್ಯಕರ್ತರು ಸಮಾವೇಶದಲ್ಲಿ ಪಾಲ್ಗೊಂಡು ಕೇಂದ್ರ ಸರ್ಕಾರದ ವಿರುದ್ಧ ಹಾಗೂ ಬಿಜೆಪಿ ಜೆಡಿಎಸ್ ನಾಯಕರ ವಿರುದ್ಧ ವಾಗ್ದಾಳಿ.
ನೀವು ಸಹ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಿಂದ ಅನೇಕ ಕಾಂಗ್ರೆಸ್ ಮುಖಂಡರು ಪಾಲ್ಗೊಂಡಿದ್ದೀರಾ. ಇವತ್ತು ಏನು ಹೇಳ್ತಾ ಇದ್ದೀರಾ ಸರ್?
ನೋಡಿ, ಬಿಜೆಪಿ ಅವರಿಗೆ ಬೇರೆ ಕೆಲಸನೇ ಇಲ್ಲ. ಅವ್ರು ಮಾಡಿರೋ ಹಗರಣಗಳನ್ನು ಎತ್ತಿದ್ರೆ ಇಡೀ ದೇಶನೇ ಕಾಪಾಡಿಸ್ಬೋದು. ಅಷ್ಟು ಹಗರಣಗಳು ಮಾಡಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತು. ಜೆಡಿಎಸ್ ಅವರು ಮತ್ತು ಬಿಜೆಪಿ ಅವರು ಸೇರಿ ಮಾಡಿ ಮೂಲ ಹಗರಣಗಳು ತುಂಬ ಹೆಚ್ಚಿನ ರೀತಿಯಲ್ಲಿ ಲಿಸ್ಟ್ಗಳು ನಮ್ಮ ಹತ್ರ ಐತೆ. ಇದು ಅವ್ರೇನು ಏನೋ ಏನೋ ಒಂಥರ ಜನರ ಮನಸ್ಸು ದಾರಿ ತಪ್ಪಕ್ಕೆ ಏನೋ ಮಾಡ್ತಾವ್ರೆ. ಜನರು ಪಾಪ ಅವ್ರ ನಂಬಕ್ಕೆ ಇವಾಗ ಯಾರು ಇದು ಆಗಕ್ಕಾಗಲ್ಲ. ಹಾಗಾಗಿ ಇವತ್ತೇನು ನಾವು ದಿನೇಶ್ ಗುಂಡೂರಾವ್ ಸಾಹೇಬ್ರ ಪರವಾಗಿ ಬಂದಿರತಕ್ಕಂಥದ್ದು ಇವತ್ತು ಹೆಚ್ಚಿನ ಮಟ್ಟದಲ್ಲಿ.